ಬಂಜಾರ ಸಮಾಜವನ್ನ ಒಕ್ಕಟ್ಟು ಮಾಡಿ ಬಂಜಾರ ಸಮಾಜದ ಶಕ್ತಿ ಏನಿದೆ ಅನ್ನುವಂಥದ್ದು ಬಿಜಾಪುರ ಜಿಲ್ಲೆಯಲ್ಲಿ ತೋರಿಸಿದಂಥ ನಿಮಗೆಲ್ಲರಿಗೂ ಹೃದಯಪೂರ್ವಕವಾದಂಥ ಧನ್ಯವಾದಗಳನ್ನು ಸಲ್ಲಿಸ್ತೇನೆ. ಇವತ್ತು ಸಮಾಜದಲ್ಲಿ ಅನೇಕರು ಶ್ರೀಮಂತರಿರ್ಬೋದು, ಯಾವುದೇ ಸಮಾಜ ತಗೋರಿ, ಆದರೆ ಸಮಾಜಕ್ಕಾಗಿ ಇವತ್ತು ಯಾರ ಕಡೆಯಿಂದನೂ 1 ರೂಪಾಯಿ ತಗೋಲಾರ್ದನೆ ಇಷ್ಟು ದೊಡ್ಡ ಪ್ರಮಾಣದಲ್ಲಿ ಬಂಜಾರ ಸಮಾಜದ ಎರಡು ರತ್ನಗಳಿದ್ದಂಗೆ, ಒಂದು ಮಂಗಲಿಬಾಯಿಯವರು, ಇನ್ನೊಬ್ಬರು ಹನುಮಂತವರು, ಅವರಿಬ್ಬರನ್ನು ಕರೆಸಿ ಇಂಥ ಒಂದು ಅಭೂತಪೂರ್ವ ಕಾರ್ಯಕ್ರಮ ಮಾಡಿದಂಥ ಈ ಕಾರ್ಯಕ್ರಮದ ನೇತೃತ್ವವನ್ನು ವಹಿಸಿದಂಥ ಪ್ರಕಾಶ್ ಚೌಹಾಣ್ ಅವರಿಗೆ ನಿಮ್ಮೆಲ್ಲರ ಪರವಾಗಿ ಚಪ್ಪಾಳೆ ಹೊಡೆದು ಒಂದು ಅಭಿನಂದನೆ ನೀವು ಸಲ್ಲಿಸ್ಬೇಕಂತ ಕೇಳ್ತಾ ಇದ್ದೀನಿ ಬಂಧುಗಳು. ನೋಡ್ರಿ, ಇವತ್ತ ನಾವು ನೋಡ್ತೀವಿ ಎಷ್ಟೋ ಸಂದರ್ಭದಾಗ ಕಾರ್ಯಕ್ರಮ ಮಾಡ್ತೀನಿ ಅಂತ ರೊಕ್ಕ ಎತ್ತಿ ಅರ್ಧ ರೊಕ್ಕ ನುಂಗು ಮಂದಿ ಅದಾರ. ಒಂದು 10 ಲಕ್ಷ ರೂಪಾಯಿ ಕಲೆಕ್ಷನ್ ಮಾಡಿದ್ರೆ 2 ಲಕ್ಷ ರೂಪಾಯಿ ಮಾಡಿ 8 ಲಕ್ಷ ರೂಪಾಯಿ ಒಯ್ಯಿ ಕಳ್ಳರು ಅದಾರ. ಆದ್ರೆ ಯಾವುದೇ ಸಮಾಜದ ಒಬ್ಬರ ಕಡೆಯಿಂದ ಹಣ ತಗೊಲಾರ್ದೆ ತಾ ದುಡ್ದಂತ ಹಣದಲ್ಲಿ ಅವನು ನಿಯತ್ತಿನಿಂದ ಕೆಲಸ ಮಾಡ್ಯಾನ. ರಿಯಲ್ ಎಸ್ಟೇಟ್ ಮಾಡಿ ಏನೋ ಒಂದು ತನ್ನ ಉದ್ಯೋಗ ಮಾಡಿ ಯಾರಿಗೂ ಮೋಸ ಮಾಡ್ಲಾರ್ದೆ, ಟೊಪ್ಪಿಗೆ ಹಾಕ್ಲಾರ್ದೆ, ಯಾರ್ದಾರೆ ಬೇರೆಯವ್ರ ಆಸ್ತಿ ನುಂಗ್ಲಾರ್ದೆ ಪರಿಶ್ರಮದಿಂದ ಪ್ರಕಾಶ್ ಚವ್ಹಾಣ್ ಇವತ್ತು 70 ಲಕ್ಷ 70 ಲಕ್ಷ 1 ಕೋಟಿ ಆದ್ರೂ ಇಟ್ಟು ಜನ ಕೂಡ್ಲಿಕ್ಕೆ ಸಾಧ್ಯ ಇಲ್ಲ. ಅಂತ ಒಂದು ಕಾರ್ಯಕ್ರಮ ಮಾಡ್ಯಾನ. ನಿಮ್ಮೆಲ್ಲರ ಆಶೀರ್ವಾದ. ಹೊಸ ಹೊಸ ಜನ ಬರಬೇಕು, ಬರೇ ಒಂದೇ ಕುಟುಂಬದವರು ಎಲ್ಲ ಆಗೋದಾರ್ದು. ಈಗ ನಾವು ಹೋರಾಟ ಮಾಡಾಕತ್ತಿದ್ದು ಕುಟುಂಬದ ರಾಜಕಾರಣದ ವಿರುದ್ಧ ನಂದು ಹೋರಾಟ. ಅವರೇ ಅಪ್ಪ ಗಣ ಮಗ, ಮಗ ಗಣ ಮೊಮ್ಮಗ, ಮೊಮ್ಮಗನ ಮೊಮ್ಮಗಳು ಬೇಡ. ಯಾರು ಹೊಸ ಹೊಸ ಸಮಾಜದಾಗ ಲೀಡರ್ಗಳು ಹುಟ್ಟಬೇಕು, ಅವರ ಶಕ್ತಿ. ಇವ ಶಿವಲಾಲ್ ಮಹಾರಾಜರ ಸಹಿತ ಪರಿಶ್ರಮದಿಂದ ಇಂಥ ಒಂದು ದೊಡ್ಡ ದೇವರ ಸ್ಥಾನಕ್ಕೆ ಹೋದಂಥವ್ರು. ಆ ಕೆಲಸ ಇವತ್ತು ಬಂಜಾರ ಸಮಾಜದ ನಾನು ವಿನಂತಿ ಮಾಡ್ಕೋತೀನಿ, ನೀವೆಲ್ಲ ಒಕ್ಕಟ್ಟಿನಿಂದಿರ್ರಿ. ನೋಡಿ, ನಾ ಕಲಬುರಗಿಗೆ ಹೋಗಿದ್ದೆ ನಮ್ಮ ಉಮೇಶ್ ಜಾಧವ್ ಅವರ ಚುನಾವಣೆಯಲ್ಲಿ. ಪಾಪ ಬರೀ 25,000 ಸೋತ್ರು. ನಾವೊಂದು 15-20 ಸಭಾ ಮಾಡಿದೆ, 10-15 ಸಾವಿರ ಜನ ಸೇರ್ತಿದ್ರು. ಅವರೊಬ್ಬರು ಡಾಕ್ಟರ್ ಉಮೇಶ್ ಜಾಧವ್ ದಿಲ್ಲಿಗೆ ನಾವು ಹೋದಾಗ ನಮ್ಮ ಸಕ್ಕರೆ ಕಾರ್ಖಾನೆ ತೊಂದರೆ ಆದಾಗ ನಮ್ಮ ಜೋಡ ಹಗಲು ರಾತ್ರಿ ಬಂದಂಥ ಪುಣ್ಯಾತ್ಮ ಉಮೇಶ್ ಜಾಧವ್ನ ಸೋಲ್ಸಿದ್ರು. ಯಾರೋ ಹೊರಗಿನವರಲ್ಲ, ನಮ್ಮಲ್ಲೇ ದೊಡ್ಡ ದೊಡ್ಡ ಲೀಡರ್ಗಳನ್ನ ಕಳ್ಳ ನನ್ನ ಮಕ್ಕಳು ಸೋಲ್ಸಿದ್ರು. ಅದಕ್ಕೆ ನನಗಿರುವಂಥ ಜಗಳ, ನಾ ಯಾರಿಗೂ ಅಂಜುವ ಮಗ ಅಲ್ಲ.
ನೀವು ಟಿವಿ ಒಳಗ ಪೇಪರ್ನಾಗ ರೊಕ್ಕ ಕೊಟ್ಟು ನೀವೇನು ಕಿಸಿದ್ರು ನನಗೇನು ಕಿಸಿದಾಗೋದಿಲ್ಲ. ನಾ ಹಿಂಗೆ ಇರಾವ, ಒಂದಿಲ್ಲ ಒಂದ್ ದಿವಸ ಕರ್ನಾಟಕದ ನಂಬರ್ 1 ಆಗವನೇ, ಬಂಜಾರ ಸಮಾಜವನ್ನು ಎತ್ತಿ ಹಿಡಿಯವನೇ. ಯಾರು ಬೇಕಾದ ಲಗ ಹೊಡಿಲಿ, ನನಗೆ ಅಧಿಕಾರ ಸಿಕ್ತಂದ್ರ ಪ್ರಕಾಶ್ ಚವ್ಹಾಣನು ಒಂದು ಒಳ್ಳೆ ಹುದ್ದೆಗೆ ತರುವಂತ ನಾ ಶಿವಲಾಲ್ ಮಹಾರಾಜರ ಸಾಕ್ಷಿಯಾಗಿ ಹೇಳ್ತೇನೆ. ನೀವೆಲ್ಲ ಗಟ್ಟಿಯಾಗಿರಿ ನನ್ನ ಜೋಡ. ಹೊಸ ಅಧ್ಯಾಯ ಪ್ರಾರಂಭ ಮಾಡೋದೈತೆ ಕರ್ನಾಟಕದಾಗ. ಸಾಕಿರು ಕಳ್ಳರು, ಅಪ್ಪ ಮಕ್ಕಳು ಲೂಟಿ ಮಾಡಿ ತಿಂದು ಕಲಾಸ್ ಮಾಡಿ. ಇವತ್ತು ನೋಡ್ರಿ ಎಷ್ಟು ಮಂದಿ ರಿಯಲ್ ಎಸ್ಟೇಟ್ ಮಾಡಿ ಎಷ್ಟು ಮಂದಿ ಶ್ರೀಮಂತರಾಗ್ಯಾರ ಎಲ್ಲ ಸಮಾಜನಾಗ. ಸಮಾಜಕ್ಕೆ ಯಾರು ಕೊಡ್ತಾರೇನೋ ಒಂದು ಲಕ್ಷ ಪಟ್ಟಿ ಕೊಡು ಅಂದ್ರೆ 108 ವಿಚಾರ ಮಾಡ್ತಾರೆ. ಇಲ್ರಿ ಭಾಳ ತ್ರಾಸ ಐತ್ರಿ ಅಂತಾರೆ. 10-10 ಕೋಟಿ 20 ಕೋಟಿ ರೂಪಾಯಿ ಮನಿ ಕಟ್ತಾರ, 4-4 ಕೋಟಿ ರೂಪಾಯಿ ಗಾಡಿ ಒಳಗೆ ಅಡ್ಡಾಡ್ತಾರೆ. ಆದ್ರೆ ಯಾವ ಸಮಾಜದಿಂದ ನಾವು ಮುಂದೆ ಬಂದೀವಿ, ಯಾವ ಸಮಾಜ ನಮ್ಮನ್ನಿಟ್ಟು ದೊಡ್ಡದು ಮಾಡೈತಿ, ಆ ಸಮಾಜದ ಋಣ ತೀರಿಸುವಂತ ಕೆಲಸ ಯಾರು ಮಾಡ್ತಾರಪ್ಪ ಇವತ್ತು? ಸಮಾಜಕ್ಕಾಗಿ ಸ್ವಲ್ಪ ನಾವು ಕೊಡ್ಬೇಕು. ಎಲ್ಲ ಸಾವಿರಾರು ಕೋಟಿ ಗಳಿಸ್ತಾರೆ, ದುಬೈದಾಗ ಆಸ್ತಿ ಮಾಡ್ತಾರ, ಮಾಸ್ಕೋದಾಗ ಮಾಡ್ತಾರ, ಆ ಮಾರಿಸಸ್ದಾಗ ಮಾಡ್ತಾರ, ಇಲ್ಲಿ ಕತ್ತಿ ಹೊಡಿತಾರ. ನಾವು ರೈತನ ಮಕ್ಕಳು, ರೈತನ ಹಾಕಿ ಎಲ್ಲೆಲ್ಲಿ ರೈತನ ಹಾಕಿ. ಇವರೆಲ್ಲ ದುಬೈ ಮಕ್ಕಳು, ಇವರು ಈಗ ಭಾರತದ ಮಕ್ಕಳಲ್ಲ. ಭಾರತದಾಗ ಗಳಿಸಿದಂತ ರೊಕ್ಕ ದುಬೈದಾಗ ಆಸ್ತಿ ಮಾಡ್ತಾರ ಅಂದ್ರೆ ದುಬೈ ಮಕ್ಕಳು ಏನು ಭಾರತದ ಮಕ್ಕಳು ಅವ್ರು? ನಾವಿಲ್ಲಿ ಏನಾಗ ಹೇಳಿದ್ರು ನಮ್ಮ ಡಾಕ್ಟರ್ ಉಮೇಶ್ ಜಾಧವ್ ಅವರು, ಚಿಂಚೋಳಿ ಅಂದ್ರ ಕರ್ನಾಟಕದಲ್ಲಿ ಅತಿ ಹಿಂದುಳಿದಂಥದ್ದು. ವೀರೇಂದ್ರ ಪಾಟೀಲ್ ಮುಖ್ಯಮಂತ್ರಿಗಳ ಕ್ಷೇತ್ರ ಅದು ಒಂದು ಕಾಲದಲ್ಲಿ. ಆದ್ರೆ ಎಷ್ಟು ತಾಂಡ ಅದಾವ, ಸುಮಾರು 300 ತಾಂಡ ಅದಾವ ಅಲ್ಲಿ. 40% ಬಂಜಾರ ಸಮಾಜ ಐತೆ ಅಲ್ಲಿ ಚಿಂಚೋಳಿಯಲ್ಲಿ. ಪಾಪ ಉಮೇಶ್ ಜಾಧವ್ರ ಮಗ ನಮ್ಮ ಅವಿನಾಶ್ ನಿಂತಾಗ ನಾ ಹೋದೆ ಇಲೆಕ್ಷನ್ದಾಗ 4 ದಿವಸ ಅಲ್ಲೇ ಇದ್ದೆ. ಅಲ್ಲಿ ರೈತರು ಏನೂ ಕೇಳ್ತಿದ್ದಿಲ್ಲ, ಏನೂ ಬ್ಯಾಡ್ರಿ ಗೌಡ್ರ, ನಮ್ದೊಂದು ಸಕ್ರೆ ಕಾರ್ಖಾನೆ ಅರ್ಧಕ್ಕೆ ನಿಂತದ, ಇದು ಮಾಡಿಬಿಟ್ರೆ ನಾವೆಲ್ಲ ಬಂಜಾರ ಸಮಾಜದವರು, ಎಲ್ಲ ಸಮಾಜದವ್ರು, ಲಿಂಗಾಯತರು, ಎಲ್ಲ ಸಮಾಜದ ಹೊಲ ಮನಿ ಅದಾವು, ನೀರು ರಗಡೆ ಐತಿ. ವೀರೇಂದ್ರ ಪಾಟೀಲ್ರು ನೀರು ಮಾಡಿಕೊಟ್ಟಾರ. ಒಂದು ಕಬ್ಬ ಏನೋ ಮಾಡ್ಕೊಂಡು ನಾವು ಜೀವನ ಮಾಡ್ಲಿಕ್ಕೆ ಸಾಧ್ಯತೆ ಅಂತ ಹೇಳಿದಾಗ 10-11 ವರ್ಷ ಹಂಗೆ ಬಿದ್ದಿತ್ತದು ಲೀಲಾವದಾಗ. ಯಾರೂ ಲೀಲಾವದಾಗ ಟೆಂಡರ್ ಹಾಕಿದ್ದಿಲ್ಲ. ನಾನು ಆ ಟೆಂಡರ್ ಹಾಕಿ ಇವತ್ತು 1,000 ಕೋಟಿ ರೂಪಾಯಿ ಖರ್ಚು ಮಾಡಿ ಇಡೀ ದೇಶದಲ್ಲೇ ಒಂದು ನಂಬರ್ 1 ಇಥನಾಲ್ ಫ್ಯಾಕ್ಟ್ರಿ ಮಾಡಿ. ಆದರೂ ನನಗೂ ಕಾಡಿದ್ರು, ನನಗೂ ಪರ್ಮಿಷನ್ ಇಲ್ಲ, ಅದು ಇಲ್ಲ, ಕೇಸ್ ಹಾಕಿ ನನಗೇನು ಕಾಡೋದು ಕಾಡಿದ್ರು. ಆದ್ರೆ ಈ ದೇಶನಾಗ ನ್ಯಾಯಾಲಯ ಒಂದು ನ್ಯಾಯ ಅನ್ನುವಂಥದ್ದು ನ್ಯಾಯ ದೇವತೆ ಇದ್ದಾಳೆ. ಇವತ್ತು ನಿಮ್ಮೆಲ್ಲರ ಆಶೀರ್ವಾದದಿಂದ ಸುಪ್ರೀಂ ಕೋರ್ಟ್ ಹೇಳ್ತು, ಒಂದು ವಾರನಾಗ ಅದಕ್ಕೆ ಪರ್ಮಿಷನ್ ಕೊಡ್ಲಿಕ್ಕಂದ್ರೆ ನಿಮ್ಮನ್ನ ಜೈಲಿಗೆ ಕಳಿಸ್ತೀನಿ ಅಂದಾಗ ಇವತ್ತು ನಮ್ಮ ಕಾರ್ಖಾನೆ ಇವತ್ತು ಪ್ರಾರಂಭ ಆಯ್ತು.
ಇವತ್ತು ಚಾಮುಂಡಿ ತಾಯಿಗೆ ಹೋಗಿದ್ದೆ ನಿನ್ನೆ. ನಾ ಬೇಡ್ಕೊಂಡಿದ್ದೆ ಚಾಮುಂಡಿ ತಾಯಿ. ಚಾಮುಂಡಿ ತಾಯಿ ಅಂದ್ರೆ ಇಡೀ ಕರ್ನಾಟಕದ ದೇವಿ. ಬೇಡ್ಕೊಂಡಿದ್ದೆ ನಿನ್ನೆ, ಹರಕೆ ಸಲ್ಲಿಸಿ ಬಂದೆ. ನಾ ಏನು ಹೇಳಕ್ ಹೋಗ್ಬೇಕಂತಂದ್ರ, ನಾನು ಭಾಳ ದೊಡ್ಡ ದೊಡ್ಡ ಸಂಸ್ಥೆ ಕಟ್ಟಿದ್ದೀನಿ. ಇವತ್ತು ಒಂದು ಮಾತು ಹೇಳ್ತೀನಿ, ಪ್ರಕಾಶ್ ಚವ್ಹಾಣ್ ನಿಮ್ಮ ಸಮಾಜದಲ್ಲಿ ಒಂದು ರತ್ನ ಇದ್ದಂಗೆ. ತನ್ನ ಸ್ವಂತ ರೊಕ್ಕ ಖರ್ಚು ಮಾಡ್ತಾನಂದ್ರೆ ಮುಂದೆ ಸಮಾಜಕ್ಕೆ ಯಾವಾಗಲೂ ಮಾಡ್ಕೊಂಡು ಹೋಗ್ತಾನಂತ ನನಗೆ ಗ್ಯಾರಂಟಿ ಇವತ್ತಾಗೈತಿ. ಅದಕ್ಕೆ ಅವೇನು ರಿಯಲ್ ಎಸ್ಟೇಟ್ ಮಾಡ್ತಾನಲ್ಲ, ಅವನಿಗೆ ಎಷ್ಟು ಸಾಲ ಬೇಕು, 100 ಕೋಟಿಗೋ ಯಾವ ಬೇಕೋ, 200 ಕೋಟಿ ಬೇಕೋ ನಾ ಕೊಡ್ತೀನಿ. ಮೊದಲ ಫೈನಾನ್ಸಲ್ಲಿ ಗಟ್ಟಿ ಆಗಲಿ. ಬರೇ ಬಿಜಾಪುರ ಜಿಲ್ಲಾದಾಗ ಸೇವಾಲಾಲ್ ಮಹಾರಾಜ ಜಯಂತಿ ಅಲ್ಲ, ಇಡೀ ಕರ್ನಾಟಕದಾಗ ಸೇವಾಲಾಲ್ ಮಹಾರಾಜ ಜಯಂತಿ ಮಾಡುವಂಥ ಶಕ್ತಿ ಕೊಡುವಂಥ ಶಕ್ತಿ ನಾವೆಲ್ಲ ಕೂಡಿ ಮಾಡೋಣ. ಒಳ್ಳೆಯವ್ರು ಬೆಳೆಸ್ಬೇಕು, ಸಮಾಜದಲ್ಲಿ ಒಳ್ಳೆಯವ್ರನ್ನ ಬೆಳೆಸ್ಬೇಕು. ನೋಡ್ರಿ, ಇವತ್ತು ನಾವು ಇಲ್ಲಿ ಕಾರ್ಪೊರೇಷನ್ ಬೇಕಾದವ್ರು ಲಗ ಹೊಡೆದ್ರು. ಇವತ್ತು ಮಹಾಪೌರ ಹಾಲ ಮತದವ, ಉಪಮಹಾಪೌರ ಬಂಜಾರ ಸಮಾಜದವ್ರು ನಾವು ಮಾಡೀವಿ ಬಿಜಾಪುರ್ನಾಗ. ಅದಕ್ಕೆ ಇಲ್ಲಿ ಬಿಜಾಪುರ ಸಿಟಿ ಒಳಗೆ ಯಾರು ಬಂಜಾರ ಸಮಾಜದವ್ರು ಉಪಮಹಾಪೌರ ಮಹಾಪೌರ ಆಗೇ ಇಲ್ಲ. ಮುಂದೊಂದು ಕಾಲ ಬರ್ತದೆ, ಬಿಜಾಪುರದ ಮಹಾಪೌರ ಪೂಜ್ಯ ಮಹಾಪೌರ ಅನ್ಬೇಕಾಗ್ತದೆ. ನಾವೆಲ್ಲ MLA ಇದ್ರೇನು ಅಂಥ ಜಾಗನೂ ಒಂದಿಲ್ಲ ಒಂದ್ ದಿವ್ಸ ಬರ್ತದೆ. ನಾವು ಈ ಸರ್ಕಲ್ಲು ಭಾಳ ಮಂದಿ ಹೇಳ್ಕೋತಾರೆ, ನಾ ಮಾಡೀನಿ ನೀ ಮಾಡೀನಿ ಅಂತೇಳಿ. ನಾನು ಬಿಜಾಪುರ್ನಾಗ, ಬಿಜಾಪುರ ಒಂದು ಕಾಲಕ್ಕೆ ಪಕೀರ್ ಬಸ್ತಿ ಊರು ಹತ್ತಿದ್ರು. ಬರೇ ಗಡ್ಡ ಬಿಟ್ಟಿದ್ದು, ಆ ಇದ್ರದ್ದು ಡಬ್ಬಿ ಹಿಡ್ಕೊಂಡು ಆ ನವಿಲಿನ ಗರಿ ತೊಗೊಂಡು ಹಿಂಗೆ ಅಡ್ಡಾಡ್ತಿದ್ರು. ಈಗ ಏನಾಗೈತೆ, ಬಿಜಾಪುರ ಸಂತ ಸೇವಾಲಾಲ್ ಮಹಾರಾಜರ ನಗರ ಬಿಜಾಪುರ ಆಗಿದೆ. ಛತ್ರಪತಿ ಶಿವಾಜಿ ಮಹಾರಾಜರ ನಗರ ಬಿಜಾಪುರ ಆಗಿದೆ. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ನಗರ ಬಿಜಾಪುರ ಆಗಿದೆ. ಡಾಕ್ಟರ್ ಬಾಬು ಜಗಜೀವನ್ ರಾಮ್ ನಗರ ಬಿಜಾಪುರ ಆಗಿದೆ. ಮಹಾರಾಣಾ ಪ್ರತಾಪ್ ಯಾರು ಗುರ್ತತನು? ರಾಜಸ್ಥಾನದಲ್ಲಿ ಮೂಲ ನೀವು ರಾಜಸ್ಥಾನದವ್ರು ನೀವು, ನೀವೆಲ್ಲ ಮಹಾರಾಣಾ ಪ್ರತಾಪನ ವಂಶಕ್ಕೆ ಸೇರಿದವರು. ಮಹಾರಾಣಾ ಪ್ರತಾಪ ಅಡವಿಯೊಳಗಿದ್ದಾಗ ಅವಾಗ ಅವ್ರ ಜೊತೆ ಯಾರು ನಿಂತವ್ರು ಅಂದ್ರೆ ಬಂಜಾರ ಸಮಾಜದವ್ರು. ಮಹಾರಾಣಾ ಪ್ರತಾಪ್ ನೆಗ್ಗಿನ ಮುಳ್ಳಿನ ಬೀಸಿ ರೊಟ್ಟಿ ಮಾಡಿ ತಿಂದು ಅಕ್ಬರನ ಅಂತವ, ಬರೇ ಅಕ್ಬರ ಮಹಾರಾಣ ಹೆಸರು ಕೇಳಿದ್ರೆ ಚಡ್ಡ ಹೊಯ್ಕೋತಿದ್ದರು. ಶಿವಾಜಿ ಮಹಾರಾಜರು ಈ ದಕ್ಷಿಣ ಭಾರತದಲ್ಲಿ ಹುಟ್ಟಿರ್ಲಿಲ್ಲ ಅಂದ್ರ ನಾವ್ಯಾರೂ ಹಿಂದೂ ಇರ್ತಿದ್ದಿಲ್ಲ. ಏನ್ ಹೇಳ್ತಾನೊಬ್ಬ ಕವಿ, ಕಾಶಿ ಕಲಾ ಜಾತಿ ಮಥುರಾ ಮಸ್ಜಿದ್ ಹೋತಿ, ಅಗರ ಶಿವಾಜಿನ ಹೋತಾ ತೋ ಸಬ್ಕಾ ಸುನ್ನತ್ ಹೋತಿ.
ಕಟೆಂಗೆ ತೋ ಬಟೆಂಗೆ, ಬಟೆಂಗೆ ತೋ. ನಾವು ಒಕ್ಕಟ್ಟ ಇರ್ಲಿಲ್ಲ, ನಾವ್ ಯಾರೂ ಉಳಿದಿಲ್ಲ, ನಮ್ಮ ಧರ್ಮ ಉಳಿದಿಲ್ಲ, ಸನಾತನ ಧರ್ಮ ಉಳಿದಿಲ್ಲ, ಬಂಜಾರ ಉಳಿದಿಲ್ಲ, ಲಿಂಗಾಯತರು ಉಳಿದಿಲ್ಲ, ದಲಿತರು ಉಳಿದಿಲ್ಲ, ಬಾಬಾ ಸಾಹೇಬ್ ಅಂಬೇಡ್ಕರ್ ಸಂವಿಧಾನ ಉಳಿದಿಲ್ಲ. ಅದಕ್ಕೆ ನಾವೆಲ್ಲ ಒಂದಿರ್ಬೇಕು. ದೇಶದ ಬಂದಾಗ ನಾವೆಲ್ಲ ಒಂದಿರ್ಬೇಕು. ಇವತ್ತು ಮಹಾಕುಂಭ ನೋಡ್ಲಕತ್ತೀರಿ, 55 56 ಕೋಟಿ ಜನ. ಅಲ್ಲಿ ಯಾರ ಜಾತಿ ನೋಡಿ ಬಿಡ್ಲಕತ್ತಾರೇನ್ರಿ? ಬರೀ ಬ್ರಾಹ್ಮಣರೇ ಅಲ್ಲಿ ಜಳಕ ಮಾಡ್ಲಕತ್ತಾರ? ಎಲ್ಲ ಜಾತಿ ಜನ 54 55 ಕೋಟಿ ಹೋಗ್ಯಾರ ಅಂದ್ರೆ ದಲಿತರು, ಹಿಂದುಳಿದವರು, ಲಿಂಗಾಯತರು, ಬ್ರಾಹ್ಮಣರು, A to Z ಎಲ್ಲ ಸಮಾಜದವರು ಒಂದೇ ನದಿ, ಗಂಗಾ ನದಿಯಲ್ಲಿ ಸರಸ್ವತಿ, ಯಮುನಾ, ಗಂಗಾ ಯಮುನಾ ಸರಸ್ವತಿ ಮೂರು ತ್ರಿವೇಣಿ ಸಂಗಮದಲ್ಲಿ ಜಗತ್ತಿನಲ್ಲಿ ಆಪಲ್ ಕಂಪನಿ ಅಂತ ಐತೆ. ನಾವೆಲ್ಲ ಆಪಲ್ ಮೊಬೈಲ್ ಉಪಯೋಗ ಮಾಡ್ತೀವಲ್ಲ, ಇಡೀ ಜಗತ್ತಿನ ಶ್ರೀಮಂತ. ಅವನು ಹೆಂಡತಿ ಬಂದು ಇವತ್ತು ಸನಾತನ ಧರ್ಮವನ್ನು ಸ್ವೀಕಾರ ಮಾಡ್ಯಾರ ಅಂದ್ರ ನಾವು ಹಿಂದೂಗಳು ಒಗ್ಗಟ್ಟಾಗ ಆಗ್ಬಾರ್ದು. ನಮ್ಮ ದೇಶ ಭಗವಾ ಉಳಿಬೇಕಾದ್ರೆ, ಸೇವಾಲಾಲ್ ಮಹಾರಾಜರ ಒಂದು ಪೀಠ ಉಳಿಬೇಕಾದ್ರೆ ಇವತ್ತು ಹಿಂದೂ ಸಮಾಜ ಉಳಿದ್ರನೆ ನಾವೆಲ್ಲ ಉಳಿತೀವಿ. ಅದಕ್ಕೆ ನೀವೆಲ್ಲರೂ ಒಕ್ಕಟ್ಟಿರ್ರಿ, ಜಗಳಾಡಬೇಡ್ರಿ, 108 ಏನಾರು ಮಾಡ್ರಿ. ರಾಜಕಾರಣ ಜಿಲ್ಲಾ ಪಂಚಾಯತಿ, ತಾಲೂಕು ನೀವೇನಾರು ಮಾಡ್ಕೊರಿ, ಗ್ರಾಮ ಪಂಚಾಯತಿ. ದೇಶದ ಬಂದಾಗ ಒಬ್ಬನೇ ಒಬ್ಬ ಮಹಾತ್ಮನ ಮಾತ್ರ ನೀವು ನೆನಪಾರ್ಬೇಡ್ರಿ. ಇವತ್ತೇನಾರ ನಾ MLA ಹೊಳ್ಳೆ ಆಗ್ಲಕ್ಕ ಕಾರಣ ಅಂದ್ರೆ ಬಂಜಾರ ಸಮಾಜ. ನೀವು ಕೈ ಕೊಟ್ಟಿದ್ರೆ ನಾ ಬೀಳ್ತಿದ್ದೆ ಈ ಸಲ. ನೀವು ಎಲ್ಲ ಕಡೆ ಕೈ ಕೊಟ್ರಿ. ನಾ ಬೈದೆ ಅವನಿಗೆ, ನಮ್ಮ ಬಸವರಾಜ ಬೊಮ್ಮಾಯಿ ಅವ್ರಿಗೆ ಬೈದೆ, ಪುಣ್ಯಾತ್ಮ ಈಗ ಯಾಕೆ ಇದನ್ನ ಒಳ ಮೀಸಲಾತಿ ಹೊಡ್ಕೊಂಡು ಕೂತಿ, ನಾವೆಲ್ಲ ಹೋಟೆ ಹೋಗ್ಬಿಟ್ಟು ನಾವು ಗಟ್ಟಿ ಹಾಕೋರೆ ಬಂಜಾರ ಸಮಾಜದವರು, ಭಜಂತ್ರಿಗಳು, ಬೋವಿ ಸಮಾಜದವರು ಕೈ ಕೊಟ್ಟರು, ಟಬಕ್ಕತ್ ಬಿದ್ದೀವಿ, 60ಕ್ಕೆ ಬಂದು ನಿಂತೀವಿ. ಅದನ್ನು ಮಾಡಿರದಿದ್ರ ಮತ್ತೆ ನಾವೇ ಬರ್ತಿದ್ದೀವಿ. ಅದು ಮಾಡಿ ಆದ್ರ ಪುಣ್ಯಾಕ ನಾನು ಕೇಳ್ತಾರೆ, ನಿಮ್ಮಲ್ಲಿ ಬಂಜಾರ ಸಮಾಜದವ್ರು ಓಟ್ ಹಾಕಿದ್ರು, ನನಗೆ 75% ಹೆಂಗಾರ ಹಾಕಿದ್ರಿ ಅವ್ರು, ನಮ್ಮ ಕಡೆ ಹಾಕಿಲ್ಲ ಅಂತಾರೆ. ಯಾಕೆ ಹಾಕಿದ್ರು? ನಿಮ್ಮ ಜೊತೆಗೆ ಯಾವಾಗಲೂ ಇರ್ತೀನಿ ಅಂತ ಹೇಳಿ. ಬರೇ ಬೋಗಸ್ ಭಾಷಣ ಮಾಡಿ ಹೋಗವಲ್ಲ. ಇವತ್ತು ಬಿಜಾಪುರ ಹೆಂಗ್ ಕಾಣಿಸ್ಲಕತ್ತೈತಿ, ಈ ಭಾರತದಾಗ ಮೂರನೇ ಒಳ್ಳೆ ಗಾಳಿ ಇರುವಂತ ನಗರ, ಇಡೀ ಇಂಡಿಯಾದಾಗ ನಂಬರ್ 3 ಬಿಜಾಪುರ. ಮೊದಲು ಏನೆತ್ತಿದ್ರು ಬಿಜಾಪುರಕ್ಕ? ಧೂಳಾಪುರ ಹತ್ತಿದ್ರು. ನೀವು ಎಲ್ಲ ತಾಂಡ್ಯದವ್ರು ಕಾಯಿಪಲ್ಯ ಮಾರ್ಲಕ್ ಬಂದ್ರೆ ಕುಂಡ್ರಿಸಿ ಕೊಡ್ತಿದ್ರೇನೆ ಅಲ್ಲಿ? ಕಾಯಿಪಲ್ಯ ಮಾರ್ಲಕ್ ಅವ್ರು ಬಂದು ಚಿನ್ನಾಲ್ಕೆ ಚಲ್ ಹತ್ತಿದ್ರು. ಈಗ ನಾ ಹೇಳಿ ನೋಡಿಗೆ ಅವ್ರು ಬಂದ್ರ ನೀವೇನ್ ಅನ್ಬೇಕು ಅನ್ನೋದು, ಬೋಡಿಕೆ ಲಾತ್ ಮಾರಂಗೆ ಐತ ಮಕ್ಕಳಿಗೆ ಹಂಗೆ ಇಟ್ಟಿನತ್ತೆ ಬರೋಬ್ಬರ ಐತಿ ಬಿಜಾಪುರ. ಮುಂಜಾನೆ ಇದಕ್ಕೆ ನೋಡ್ರಿ ಎಲ್ಲ ಬಜಾರ್ ತಂಡ ತಂಡ ಎಟ್ಟದೋ ಅಲ್ಲ. ಮೊನ್ನೆ ಒಂದು ತಂಡಕ್ಕೆ ಹೋಗಿದ್ದೆ, ನಮ್ದೊಂದು ಉಪಚುನಾವಣೆ ಇತ್ತು ನಮ್ಮ ಇವಂದು ಬಾರಾಕೋಟಿ ತಂಡದಾಗ. ಅಲ್ಲೇ ಹೆಣ್ಮಗಳು ಹೇಳುದು, ಗೌಡ್ರ ದಿನ ನಮ್ಮ ತಂಡದ ಹೆಣ್ಮಕ್ಳು ಮುಂಜಾನೆ ಇದಕ್ಕೆ ಹೋಗಿ ಮಧ್ಯಾಹ್ನ 1ಕ್ಕೆ ಬರ್ತಾರ, ದಿವಸ 2ರಿಂದ 3 ಲಕ್ಷ ರೂಪಾಯಿ ಕಾಯಿಪಲ್ಲೆ ರೊಕ್ಕ ತೊಗೊಂಡ್ ಬರ್ತಾರೆ ದಿವಸ. ಒಂದು ತಾಂಡೆ. ಆ ತಾಂಡೆದಾಗ ಮನಿ ನೋಡಿದೆ, ಏನು ದೊಡ್ಡ ದೊಡ್ಡ ಶ್ರೀಮಂತರು ಕೋಟಿ 2 ಕೋಟಿ ರೂಪಾಯಿ ಮನಿ ಕಟ್ಟದಂಗೆ ಕಟ್ಟ್ಯಾರ ಅಲ್ಲಿ. ನೋಡ್ರಿ ಲೆಕ್ಕ ಹಾಕ್ರಿ, ಒಂದು ದಿವ್ಸಕ್ಕ 2 ಲಕ್ಷ ರೂಪಾಯಿ ತರ್ತಾರ ಅಂದ್ರೆ ಒಂದು ಕುಟುಂಬ 1500ರಿಂದ 2000 ರೂಪಾಯಿ ಉತ್ಪನ್ನ ಡೈಲಿ. 1500 ಹಿಡಿದ್ರೆ 40-50 ಸಾವಿರ ರೂಪಾಯಿ ಆಯ್ತು. ಮೊದಲ ಯಾರಿಗೂ ಕಾಯಿಪಲ್ಯಕ್ಕೆ ಬಿಡಿಸ್ಕೊಡ್ತಿದ್ದಿಲ್ಲ ಇಲ್ಲಿ. ರೋಡ್ ಮಗಲ್ ಕೂತ್ರ ಬೂಟ್ ಕಾಲೇ ಒದಿತಿದ್ರು. ಈಗ ಯಾರು ನಿಮ್ಮ ಕೈ ಹಚ್ತಾರನ? ಹಂಗೆ ಬಿಜಾಪುರ ಇಟ್ಟೇನಿ. ಬಿಜಾಪುರ ಇದು ಹಿಂದೂ ನಗರ, ಇಲ್ಲೇನು ಮ್ಯಾಗಿನ ಮ್ಯಾಗಿನ ಸಾಬ್ರದೇನು ನಡೀದಿಲ್ಲ. ಹಮಾರ ಹಿಂದೂಸ್ತಾನಕ ಹಿಂದೂ, ಅದಕ್ಕೆ ಯಾರು ಹಂಚಬೇಡ್ರಿ. ಚಲೋ ಚಲೋ ಮನಿ ಕಟ್ರಿ. ಸರ್ಕಲ್ ಅಂತ ಹೇಳಿ ನಾವ್ ಸರ್ಕಲ್ ಅವ್ರು ಮಾಡ್ಯಾರ ಇವ್ರು ಮಾಡ್ಯಾರ್ತೇನೆ, ಏನ್ ಯಾರು ಮಾಡಿಲ್ಲ, ನಾವೇ ಮಾಡೀವಿ. ಆ ಸರ್ಕಲ್ ಡೆವಲಪ್ಮೆಂಟ್ಗೆ 25 ಲಕ್ಷ ರೂಪಾಯಿ ನಮ್ಮ MLA fund ಕೊಡ್ತೀನಿ. ಅದ್ರ ಜೋಡ KT Rathod ಅವ್ರದ್ದೇನು ನೀವು ಹೇಳಿರಿ ಮೂರ್ತಿದು, ನಾವು ಇಲ್ಲೇ ನಮ್ಮ ಪ್ರಕಾಶ್ ರಾಠೋಡ್ ಎಲ್ಲಾರು ನಾವು ಅದೀವಿ. ಏನು ಬಂಜಾರ ಸಮಾಜ ಎಲ್ಲ ಲೀಡರ್ಗಳು ಕೂಡಿ KT ರಾಠೋಡ್ರ ಉಪಕಾರ ಸಮಾಜ ಮ್ಯಾಗ ಭಾಳ ಇದೆ. ಅವ್ರು SC ಆಗ್ಲಿಕ್ಕೆ ಕಾರಣ ಅನ್ನುವಂಥದ್ದು ನಿಮ್ಮ ಸಮಾಜ ಭಾಳ ದಿವಸದೊಂದು ಸಂಕಲ್ಪ ಐತಿ. ಅದಕ್ಕೆ ನಾವೆಲ್ಲ ಕೂಡಿ ಒಂದು ವರ್ಷನಾಗ KT ರಾಠೋಡ್ರ ಮೂರ್ತಿಯನ್ನ ಕೂಡಿಸ್ತೀವಿ. ಬಂಜಾರ ಏನು ನಮ್ಮ ಸಂತ ಸೇವಾಲಾಲ್ ಸರ್ಕಲ್ ಇದೆ, ಈ ಸರ್ಕಲ್ ನೋಡ್ಲಾಕ ಇಡೀ ರಾಜ್ಯದವ್ರು ಬಂದು ನೋಡಂಗ ಅಂತ ಸರ್ಕಲ್ ನಾವು ಮಾಡ್ತೀವಿ. ಅದಕ್ಕೆ ಈ ರೋಡನ್ನು ನಾ 4 ಲೈನ್ ಮಾಡ್ಲಕತ್ತೀನಿ. ನೀವ್ಯಾರು ಏನು ಅಂಜಬೇಡ್ರಿ. ಬಿಜಾಪುರ ಸುತ್ತಮುತ್ತಲ ತಂಡೆದವ್ರು ಆರಾಮ್ ಬರ್ರಿ, ಕಾಯಿಪಲ್ಯ ಮಾರ್ರಿ, ಕಬ್ಬಿನ ಹಾಲು ಕುಡಿಸ್ರಿ, ಮೊಸರು ತಿನ್ನಿಸ್ರಿ, ಹಾಲು ಕೊಡ್ರಿ. ನೀವು ಗಟ್ಟಿಯಾಗಿ ಇರ್ರಿ, ನಾ ಗಟ್ಟಿಯಾಗಿ ಇರ್ತೀನಿ. ಇಲ್ಲಿ ಯಾವನೋ ಕಾಯಿನ್ ಕನ್ಲಾರ್ದಂಗೆ ನೋಡ್ಕೋದು ನನ್ನ ಜವಾಬ್ದಾರಿ. ನೀವು ಒಕ್ಕಟ್ಟಾಗಿ ಮುಂದಿನ ದಿವಸದಾಗ ನಮ್ಮ ಜೋಡ ಇರ್ರಿ ಅಂತ ಕೇಳ್ಕೊಂಡು, ಬೋಲೋ ಭಾರತ್ ಮಾತಾ ಕಿ, ಸಂತ ಸೇವಾಲಾಲ್ ಮಹಾರಾಜ್ ಕಿ ಜೈ ಶ್ರೀರಾಮ್.
ಪ್ರಥಮವಾಗಿ ಮಾತಾಡಿ ಈಗ ರಾತ್ರಿ ಮತ್ತೆ ನಾನು ಬೆಳಿಗ್ಗೆ ಬೆಂಗಳೂರಿನಲ್ಲಿ ಒಂದು 10 ಗಂಟೆ ಹಾಗೆ ಒಂದು ಮೀಟಿಂಗ್ ಇರುವುದರಿಂದ ನಾನು ಪ್ರಥಮವಾಗಿ ಇವತ್ತು ದಿವಸ ಮಾತನಾಡಲಿಕ್ಕೆ ಬಯಸಿದ್ದೆ. ಇವತ್ತು ಬಂಜಾರ ಸಮಾಜ ಇಡೀ ಭಾರತ ದೇಶದಲ್ಲಿ ತನ್ನದೇ ಒಂದು ಐತಿಹಾಸಿಕ ಸಂಸ್ಕೃತಿ ಒಂದು ಇತಿಹಾಸವನ್ನು ಹೊಂದಿದೆ. ಬಹುಶಃ ಯಾವುದಾದ್ರೂ ಸಮಾಜದಲ್ಲಿ ಇವತ್ತು ದಿವಸ ಸಂಸ್ಕೃತಿಯನ್ನು ಉಳಿಸ್ಕೊಂಡು ಬೆಳೆಸ್ಕೊಂಡು ಬಂದಿದ್ರೆ ಅದು ಹೆಮ್ಮೆಯಿಂದ ಹೇಳ್ಬೇಕಾಗ್ತದೆ, ಅದು ಬಂಜಾರ ಸಮಾಜ ಅಂತ ಹೇಳ್ತು ದಿವಸ. ಅಷ್ಟೇ ಅಲ್ಲದೆ ಇವತ್ತು ದಿವಸ ಕಾಯಕ ದುಡಿಮೆಗೂ ಕೂಡ ಇವತ್ತು ದಿವಸ ಬಂಜಾರ ಸಮಾಜ ಶ್ರಮಜೀವಿಗಳು. ತಾವು ದುಡಿತೀರಾ, ಇವತ್ತು ದಿವಸ ಸಂಪಾದನೆ ಮಾಡ್ತೀರಾ, ಆ ದುಡಿದಂತ ಹಣವನ್ನ ಇವತ್ತು ದಿವಸ ಭಕ್ತಿ ಶ್ರದ್ಧೆಯಿಂದ ಇವತ್ತು ದೇವಸ್ಥಾನಗಳಿಗೆ, ಗುಡಿ ಗುಂಡಾರಗಳಿಗೆ ಇವತ್ತು ದಿವಸ ಮಾಡಿದ್ದನ್ನ ನಾವು ನೋಡಿದೀವಿ. ಯಾಕಂದ್ರೆ ಬಹುಶಃ ನನ್ನಷ್ಟು ಅನುಭವ ಬೇರೆ ಯಾರಿಗೂ ಕೂಡ ಇಲ್ಲ. ಇವತ್ತು ಹೇಳ್ಬೇಕಾಗ್ತದೆ ಬಹಳ ಹೆಮ್ಮೆಯಿಂದ. ಇವತ್ತು ದಿವಸ ನಮ್ಮ ಸ್ನೇಹಿತರಾದಂಥ ಉಮೇಶ್ ಜಾಧವ್ ಅವ್ರು ಹೇಳ್ತಾ ಇದ್ರು, ಮೊದಲು ಅವ್ರು ನಮ್ಮ ಪಾರ್ಟಿ ಆಗಿದ್ರು, ಈಗ ಅಲ್ಲಿ ಬೇರೆ ಪಾರ್ಟಿಗೆ ಹೋಗಿದ್ದಾರೆ. ಆದ್ರ ಉಮೇಶ್ ಜಾಧವ್ ಅವ್ರು ಹೇಳ್ತಿದ್ರು, ಸಂತ ಸೇವಾಲಾಲರ ಜಯಂತಿ ಇವತ್ತು ದಿವಸ ನಾನು ನೆನಪಿಸ್ಕೊಡ್ಲಿಕ್ಕೆ ಬಯಸ್ತೇನೆ. ಇವತ್ತು ಬಂಜಾರ ಸಮಾಜದ ಬೇಡಿಕೆ ಆಗಿತ್ತು, ರಾಜ್ಯ ಮಟ್ಟದಲ್ಲಿ ಇವತ್ತು ದಿವಸ ಸಂತ ಸೇವಾಲಾಲರ ದಿನಾಚರಣೆ ಜನ್ಮೋತ್ಸವ ಆಗ್ಬೇಕು ಅಂತೇಳಿ. ಅದನ್ನ ನಾನು ಇವತ್ತಿನ ದಿವಸ ಸಿದ್ದರಾಮಯ್ಯನವರು 2018ರ ಹಿಂದಿನ ಅವಧಿಯಲ್ಲಿ ಮುಖ್ಯಮಂತ್ರಿ ಆಗಿದ್ದಾಗ ಅವರು ನಿಡೋಣಿಗೆ ಬಂದಾಗ ನನ್ನ ಮತಕ್ಷೇತ್ರದಲ್ಲಿ ಸಿದ್ದರಾಮಯ್ಯನವ್ರಿಗೆ ಇವತ್ತು ಬಂಜಾರ ಸಮಾಜ ನನ್ನ ಮತಕ್ಷೇತ್ರದಲ್ಲಿ ನಮ್ಮ ಜಿಲ್ಲೆಯಲ್ಲಿ ಜಾಸ್ತಿ ಇದೆ, ತಾವು ಅನೌನ್ಸ್ ಮಾಡಬೇಕು ಅಂತೇಳಿ ನಿಡೋಣಿ ಗ್ರಾಮದಲ್ಲಿ ಸಂತ ಸೇವಾಲಾಲರ ಜಯಂತಿಯನ್ನ ರಾಜ್ಯ ಮಟ್ಟದಲ್ಲಿ ಆಗ್ಬೇಕು ಘೋಷಣೆ ಮಾಡಿದ್ರು. ನನ್ನ ಭಾಗ್ಯ ಅಂತ ನಾನು ತಿಳ್ಕೊತೀನಿ ಅದನ್ನು. ಇವತ್ತು ಅದಲ್ಲದೆ ನಾನು ಬೃಹತ್ ನೀರಾವರಿ ಸಚಿವನಾಗಿದ್ದಾಗ ಬಹುಶಃ ಎಲ್ಲ ಕಡೆನೂ ಕೂಡ SC ST fund ನಲ್ಲಿ ಪ್ರತಿಯೊಂದು ತಾಂಡಕ್ಕೂ ಕೂಡ ಇವತ್ತು ಸಹ ಇವತ್ತು ಒಂದೊಂದು ಕೋಟಿ 50 ಲಕ್ಷ 25 ಲಕ್ಷ ಇವತ್ತು ದೇವಸ್ಥಾನದಲ್ಲಿ ಅನುದಾನ ಕೊಟ್ಟು ಇವತ್ತು ನೂರಾರು ಕೋಟಿ ರೂಪಾಯಿ ಅನುದಾನವನ್ನ ಬಹುಶಃ ಯಾವುದೇ ಒಂದು ಜಿಲ್ಲೆಯಲ್ಲಿ ಆಗಿಲ್ಲ, ಇವತ್ತು ನಮ್ಮ ಜಿಲ್ಲೆಯಲ್ಲಿ ಇವತ್ತು ನಾವು ಮಾಡಿದ್ದೀವಿ. ಅಷ್ಟೇ ಅಲ್ಲ, ಇವತ್ತು ಸಹ ಹಾಮೂಲಾಲ್ ದೇವಸ್ಥಾನ ರಾಷ್ಟ್ರೀಯ ಹೆದ್ದಾರಿ ಮಾಡುವಾಗ ರೋಡ್ ಅಗಲೀಕರಣ ಮಾಡುವತ್ತಿಗೆ ಹೈವೇ ಮಾಡುವ ಸಂದರ್ಭದಲ್ಲಿ ಹಾಮೂಲಾಲ್ ದೇವಸ್ಥಾನವನ್ನ ಇವತ್ತು ತೆಗೆದು ರಸ್ತೆ ಬದಿಗಿಡುವಂತಹದ್ದು ನಮ್ಮ ಬಾಳ್ವೆ ಆಗಿತ್ತಿಲ್ಲಿ. ಆ ಸಂದರ್ಭದಲ್ಲಿ ಎಲ್ಲಾ ಪೂಜ್ಯರು ಎಲ್ಲರೂ ಕೂಡ ಇವರೆಲ್ಲರಿಗಿಂತ ಜಾಸ್ತಿ ನಮಗೂ ಮನಸ್ಸು ಕಾಡ್ತಾ ಇತ್ತು ಹಾಮೂಲಾಲರ. ಯಾಕಂದ್ರೆ ಧನ್ಸಿಂಗ್ ಮಹಾರಾಜರು ಇದಾರೆ, ಇವತ್ತು ನಮ್ಮ ಜಗನು ಮಹಾರಾಜರು ಇಲ್ಲ. ಬಹಳಷ್ಟು ಜನ ಹಾಮೂಲಾಲರ ದೇವಸ್ಥಾನ ಈ ಕಡೆ ಬಾಜುಕಿಟ್ಟಿದೀವಿ ಅಂತೇಳಿ ಇವತ್ತು BLD ಸಂಸ್ಥೆಯ ಸುಮಾರು 10,000 ಸ್ಕ್ವೇರ್ ಫೀಟ್ ಅಂದ್ರೆ ಇವತ್ತು 10 ಕೋಟಿ ರೂಪಾಯಿ ಆಗ್ತದೆ. 10 ಕೋಟಿ ರೂಪಾಯಿ ಜಾಗ ಕೊಟ್ಟು ಇವತ್ತು 3.5 ಕೋಟಿ ರೂಪಾಯಿ ಖರ್ಚು ಮಾಡಿ ಹಾಮುಲಾಲ್ರ ದೇವಸ್ಥಾನ ಮತ್ತೆ ನಿರ್ಮಾಣ ಮಾಡಿದೀವಿ. ಇವತ್ತು ಸೇವಾಲಾಲ್ ಭವನ ಕಾರಣಾಂತರಗಳಿಂದ ಸೇವಾಲಾಲ್ ಭವನ ಇವತ್ತು ಸಹ ಅದು ಮಾರಾಟ ಮಾಡಲಾಗಿತ್ತು. ವಾಪಸ್ ಜಾಗವನ್ನ 65 ಲಕ್ಷ ರೂಪಾಯಿ ಕೊಟ್ಟು ಖರೀದಿ ಮಾಡಿ ಇವತ್ತು ಅಲ್ಲಿ ಮತ್ತೆ 3 ಕೋಟಿ ರೂಪಾಯಿ ಕೊಟ್ಟು ಇವತ್ತು ಸಹ ಸೇವಾಲಾಲ್ರ ಭವನವನ್ನು ತುರುಸು ನಾವು ಮಾಡ್ಕಟ್ಟಿದ್ದೀವಿ. ಆ ಸಂದರ್ಭದಲ್ಲಿ ಎಲ್ಲರ ಆಶಯ ಏನಾಗಿತ್ತು, ನನ್ನ ಹೆಸರನ್ನು ಇಡಬೇಕು ಅಂತೇಳಿ ನಮ್ಮ DL Chavan ಅವರು ಮತ್ತು ಎಲ್ಲರೂ ಕೂಡ ಇವತ್ತು ಸಹ ನಿರ್ಣಯ ಮಾಡಿದ್ರು. ಆದ್ರೆ ಬಹುಶಃ ನನ್ನ ಭಾಗ್ಯ ರಾಮರಾವ್ ಮಹಾರಾಜರು ಅದ ಕಾರ್ಯಕ್ರಮ ಆಗೋಕ್ಕಿಂತ ಮುಂಚೆ ಬಹುಶಃ ಒಂದು 3 ತಿಂಗಳ ಹಿಂದೆ ನಮ್ಮ ಮನೆಗೆ ಬಂದಿದ್ರು, ನನಗೆ ಆಶೀರ್ವಾದ ಮಾಡಿದ್ರು ರಾಮರಾವ್ ಮಹಾರಾಜರು. ನಾನು ಹೇಳಿದ ನನ್ನ ಹೆಸರನ್ನು ಅದನ್ನ ನಾನು ಇದನ್ನು ಕೂಡ ನಾನು ಸರಿಸ್ಲಿಕ್ಕೆ ಹೋಗ್ಲಿಲ್ಲ. ರಾಮರಾವ್ ಮಹಾರಾಜರ ಗುರುತು ಇವತ್ತು ಸಹ ನಮ್ಮ ಜಿಲ್ಲೆಯಲ್ಲಿ ಇರಬೇಕು, ಅದನ್ನ ರಾಮರಾವ್ ಮಹಾರಾಜರ ಹೆಸರಲ್ಲಿ ಇವತ್ತು ದಿವಸ ಮಾಡಬೇಕು ಅಂತೇಳಿ ಆ ಭವನವನ್ನ ರಾಮರಾವ್ ಮಹಾರಾಜರ ಹೆಸರಲ್ಲಿ ಇಡ್ಲಿಕ್ಕೆ ಇವತ್ತು ದಿವಸ ಮಾಡಿದ್ರು. ಇವತ್ತು ಬಂಜಾರ ಸಮಾಜ ಬಹುಶಃ ನಾವು ನೆನೆಸ್ಬೇಕಾಗ್ತದೆ ಇವತ್ತು ಸಹ KT Rathod ಅವ್ರನ್ನ, ಎಲ್ಲಾರ ನಾಯಕ್ ಅವ್ರನ್ನ. ಇಡೀ ರಾಜ್ಯದಲ್ಲಿ ದೇಶದಲ್ಲಿ ಎಲ್ಲಾದ್ರೂ ಕೂಡ ಇವತ್ತು ಸಹ SC ಅಲ್ಲಿ ಇವತ್ತು ಸಹ ಇರಬೇಕಾಗಿದ್ರೆ ಅದಕ್ಕೆ ಅವ್ರ ಕಾರಣೀಕರ್ತರು ಇವತ್ತು ಸಹ ಈ ಸಮಾಜದ ಬೆಳವಣಿಗೆ ಆಗ್ಲಿಕ್ಕೆ. ಬೇರೆ ಕಡೆ आप आया यहाँ पे महाराष्ट्र में बैकवर्ड ट्राइब है ना क्या? ಹೌದು, ಡಿನೋಟಿಫೈಡ್ ಟ್ರೈಬ್ ಅಂತಿದೆ. ಆದ್ರೆ SC ಅಲ್ಲಿ ಇರುವಂತದ್ದು ನಮ್ಮ ಇವತ್ತೊಂದು ಸಹ ರಾಜ್ಯದಲ್ಲಿ ಮಾತ್ರ ಇವತ್ತೊಂದು ದಿವಸ, ಬೇರೆ ಯಾವ ರಾಜ್ಯದಲ್ಲಿ ಕೂಡ ಇಲ್ಲ. ಸೇವಾಲಾಲ್ ಸರ್ಕಲ್ ನಂದಲ್ಲಪ್ಪ, ಸುನಿಲ್ ಗೌಡ್ರದು, ಅದು ಆ ಕಡೆ ಹೇಳ್ರಿ ಅವ್ರು, ನಮ್ಮ ಡಿಪಾರ್ಟ್ಮೆಂಟ್ ಅಲ್ಲ ಅದು. ಅವ್ರು ಭಾಷಣ ಮಾಡೋದು ನಾವು ಮಾಡಿದ್ ನಾವು ಹೇಳ್ಬೇಕಾಗಿಲ್ಲ, ಅವ್ರು ಮಾಡಿದ್ ನಾಯಕ. ಇವತ್ತು ಬಹಳ ಹೆಮ್ಮೆ ಅನಿಸ್ತದೆ, ಬಹಳ ಮಂದಿಗೆ ಇಲ್ಲಿ ಮ್ಯಾಲ ಗೊತ್ತಿಲ್ಲ, ನಾ ಹೇಳಬಾರ್ದಿಲ್ಲಿ. ಇವತ್ತ ಬಂಜಾರ ಕಸೂತಿ ಅಂತೇಳಿ ಒಂದು NGO ಅನ್ನ ನನ್ನ ಧರ್ಮಪತ್ನಿ ಆಶಾ ಅವರು ಸಹ, ಆಶಾ ಪಾಟೀಲ್ ಇವತ್ತು ಸಹ ಬಂಜಾರ ಕಸೂತಿ ಅಂತೇಳಿ ಬಂಜಾರ ಕಲೆಯನ್ನ ಸಂಸ್ಕರಣೆ ಸಂರಕ್ಷಣೆ ಮಾಡ್ಬೇಕು. ಅದು ಟ್ರಸ್ಟ್, ಅದು ವ್ಯಾಪಾರ ಅಲ್ಲ. ಅದನ್ನ ಮಾಡುವ ಮೂಲಕ ಇವತ್ತು ಸಹ ಬಂಜಾರ ಕಸೂತಿಯನ್ನ ಇವತ್ತು ರಾಷ್ಟ್ರಾದ್ಯಂತ ಇವತ್ತು ಸಹ ಪ್ರಚಾರ ಮಾಡ್ಲಿಕ್ಕೆ ಇವತ್ತು ದೆಹಲಿಯಲ್ಲಿ ಎಕ್ಸಿಬಿಷನ್ ದಲ್ಲೂ ಕೂಡ ಇವತ್ತು ಸಹ ಮಾಡಿದ್ದಾನೆ. ಇವತ್ತು ಸಹ ತಾವು ಗಮನಿಸಿದಿರಿ.
ಬಹಳ ಶ್ರೇಷ್ಠವಾದಂತ ಕಲೆ ಇದೆ. ನಾನು ಕೂಡ ಅದನ್ನ ಈಗ ಮೊನ್ನೆ ಹೇಳಿದ್ದೀನಿ, ಏರ್ಪೋರ್ಟ್ ನಲ್ಲಿ, ಅಂತಾರಾಷ್ಟ್ರೀಯ ಏರ್ಪೋರ್ಟ್ ನಲ್ಲಿ ಕೂಡ ನಾವೊಂದು ಕಲಾಲೋಕ ಮಾಡ್ತಾ ಇದೀವಿ. ಆ ಕಲಾಲೋಕದಲ್ಲಿ ಕೂಡ ಅದನ್ನ ಅಳವಡಿಸ್ಕೊಳ್ಬೇಕು ಅಂತ ಇವತ್ತು ದಿವಸ ನಾನು ಹೇಳಿದ್ದೀನಿ. ನಮ್ಮ ಮೈಸೂರು ಸ್ಯಾಂಡಲ್ ಸೋಪು, ಆಮೇಲೆ ನಮ್ಮ ಏನು ಲಿಡ್ಕರು, ಇವೆಲ್ಲದ್ರ ಜೊತೆಗೆ ನಮ್ಮ ಮೈಸೂರು ಸಿಲ್ಕ್ಸ್ ಜೊತೆಗೆ ಇದನ್ನು ಕೂಡ ಅಳವಡಿಸ್ಕೋಬೇಕು. ಕಂಬಳಿಯನ್ನ ಮತ್ತು ಇದನ್ನ ಈ ಎರಡನ್ನೂ ಕೂಡ ಅಳವಡಿಸ್ಕೋಬೇಕು ಅಂತ ಕೂಡ ಹೇಳಿದ್ದೀನಿ. ಹೀಗೆ ಇನ್ನು ಬಹಳಷ್ಟು ವಿಚಾರಗಳಿದಾವೆ. ಇವತ್ತು ಸುಮಾರು ನನ್ನ ಪ್ರಕಾರ ಇಡೀ ರಾಜ್ಯದಲ್ಲಿ ನನ್ನ ನೀರಾವರಿ ಸಂದರ್ಭದಲ್ಲಿ ಬಂಜಾರ ಸಮಾಜದ ಸಮುದಾಯ ಭವನಗಳಿಗೆ, ಗುಡಿ ಗುಂಡಾರಗಳಿಗೆ ಕೊಟ್ಟಂತ ದುಡ್ಡು ಐತಿಹಾಸಿಕ ಹಿಂದೂ ಯಾರು ಕೊಟ್ಟಿಲ್ಲ, ಬಹುಶಃ ಮುಂದೆ ಯಾರು ಕೊಡ್ತಾರೋ ನನ್ಗೆ ಗೊತ್ತಿಲ್ಲ ಅದನ್ನು. ಅಷ್ಟೆಲ್ಲ ಹಣವನ್ನು ಇವತ್ತು ದಿವಸ ಎಲ್ಲಾ ವೇದಿಕೆ ಮೇಲೆ ಸ್ವಾಮಿಗಳೆಲ್ಲರೂ ಕೂಡ ಸಾಕ್ಷಿಯಾಗಿದ್ರು. ಅಷ್ಟೇ ಅಲ್ಲ, ಹಾಮುಲಾಲ್ ದೇವಸ್ಥಾನ ಇಲ್ಲಿ ಮಾಡಿದ ಮೇಲೆ ಅತಣಿಯಾಗಿ ಬಂದು ಜಗಳ ತೆಗೆದ್ರು ನನಗೆ. ಅತಣಿಯವ್ರು ಬಂದು ನನಗೆ, ನಮ್ಮ ಮುತ್ತೆ ಇದ್ರಲ್ಲಿ ಯಾರದಾರ ಪಾಪರು, ಆ ಸೇವು ಮುತ್ಯ, ಸೇವು ಮುತ್ಯ ಸಾಹೇಬ್ರ ಮೂಲ ಗದಿಗೆ ನಮ್ಮಲ್ಲ ಐತಿ ಅಂತೇಳಿ ನನಗ ಒಂದ್ ಬೇರೆ ಕಾರ್ಯಕ್ರಮದಿಂದ ಬರಾಕದಿದ್ನಿ. ಅತಣ್ಯಾಗ ನನ್ನ ನಿಂದ್ರಿಸಿ ಹಾಮುಲಾಲ್ ಗದಿಗೆ ಕರ್ಕೊಂಡು ಹೋಗಿ ಅಲ್ಲಿ 2 ಕೋಟಿ ರೂಪಾಯಿ ಇವತ್ತು ಸಹ ಮೂಲ ಗದಿಗೆಗೆ ಇವತ್ತು ಸಹ ನಾವು ಕೂಡ ನಾವು ಕೊಟ್ಟಿದ್ದೀವಿ. ಹೀಗೆ ಕೈಲಾದಷ್ಟು ಸೇವೆಯನ್ನ ಇವತ್ತು ಸಹ ನಾನು ಕೊಟ್ಟಿದ್ದೀನಿ. ನೀವು ನಿಮ್ಮದು ಋಣ ನಮ್ಮ ಮೇಲೆ ಬಹಳ ಐತೆ. ಯಾಕಂದ್ರೆ ತಂದೆಯವ್ರನ್ನಾದಂಥ BM ಪಾಟೀಲ್ರಿಗೆ ಇವತ್ತು ಹಳೆ ತಿಕೋಟ ಮತಕ್ಷೇತ್ರದಲ್ಲಿ, ನನಗೆ ತಿಕೋಟ ಮತಕ್ಷೇತ್ರದಲ್ಲಿ, ಈಗ ಬಬಲೇಶ್ವರ ಮತಕ್ಷೇತ್ರದಲ್ಲಿ ಇವತ್ತು ಹೈಯೆಸ್ಟ್ ಇವತ್ತು ಸಹ ತಿಕೋಟದಲ್ಲಿ ಸುಮಾರು 55 ತಂಡ ಬರ್ತಿದ್ದು. ನಾಗಠಾಣ ಮತಕ್ಷೇತ್ರ ಆದ್ಮ್ಯಾಗ ದೇವಾನಂದ ಚವ್ಹಾಣ್ ತುಸು ಕಸ್ಕೊಂಡು ಹೋದ್ರ ಆ ಕಡೆ. ಆದ್ರ ಈಗೂನು ಕೂಡ ಹೈಯೆಸ್ಟ್ ನಮ್ಮಲ್ಲಿ ಅದಾವ. ಇದ್ದಾಗ ನಿಮ್ಮ ಋಣ ಇವತ್ತು ಸಹ ನನ್ನ ತಂದೆಯವ್ರ ಮೇಲೂ ಪ್ರೀತಿ ವಿಶ್ವಾಸ ಇಟ್ಕೊಂಡು ಆಶೀರ್ವಾದ ಮಾಡ್ತಿದ್ರಿ, ನನ್ನ ಮೇಲೂ ಕೂಡ ತಾವು ಆಶೀರ್ವಾದ ಮಾಡಿದಿರಿ. ನಿಮ್ಮ ಉಪಕಾರವನ್ನ ಸ್ವಲ್ಪ ಮಟ್ಟಿಗಾರು ತೀರಿಸುವಂತ ಒಂದು ಪ್ರಯತ್ನವನ್ನ ನಾನು ಮಾಡಿದ್ದೀನಿ ಅನ್ನೋ ಮಾತನ್ನ ಬಹಳ ಸಾರ್ಥಕವಾಗಿ ಇವತ್ತು ಸಹ ಪ್ರಾಮಾಣಿಕವಾಗಿ ಹೇಳಕ್ಕೆ ಬಯಸ್ತೇನೆ. ಇವತ್ತು ಬಂಜಾರ ಸಮಾಜ ಬಹಳ ಜಾಗೃತ ಸಮಾಜ. ತಾವು ದುಡಿಮೆಯನ್ನ ಮಾಡ್ತೀರಿ, ಕಾಯಕದಲ್ಲಿ ನಂಬಿಕೆ ಇಟ್ಕೊಂಡಂತವ್ರು, ದೇವರಲ್ಲಿ ಪೂಜ್ಯರಲ್ಲಿ ಇವತ್ತು ಸಹ ಅತ್ಯಂತ ಭಕ್ತಿಯಿಂದ ಶ್ರದ್ಧೆಯಿಂದ ಇವತ್ತು ಸಹ ತಾವು ತಮ್ಮ ದುಡಿದಂತ ಹಣದಲ್ಲಿ ಇವತ್ತು ಸಹ ತಾವು ಖರ್ಚು ಮಾಡಿ ಇವತ್ತು ಸಹ ದೇವಸ್ಥಾನಗಳನ್ನ ಅಭಿವೃದ್ಧಿ ಮಾಡಿದ್ದೀರಿ. ಇದೆಲ್ಲವೂ ಕೂಡ ಬಂಜಾರ ಸಮಾಜದ ಇತಿಹಾಸ. ಹೀಗಾಗಿ ಬರುವಂತ ದಿವಸಗಳಲ್ಲಿ ಇನ್ನೂ ಹೆಚ್ಚಿನ ರೀತಿಯಲ್ಲಿ ಇವತ್ತು ನಾವು ತಾವು ಶೈಕ್ಷಣಿಕವಾಗಿ, ಸಾಮಾಜಿಕವಾಗಿ, ರಾಜಕೀಯವಾಗಿ ಇವತ್ತು ಸಹ ಎಲ್ಲವನ್ನ ಅನೇಕರನ್ನ ನಾವು ಅರ್ಜುನ್ ರಾಠೋಡ್ ಹಿಡ್ಕೊಂಡು ಅನೇಕರ ಜಿಲ್ಲಾ ಪಂಚಾಯತ್ ಅಧ್ಯಕ್ಷನಾಗಿ ಕೂಡ ಮಾಡಿದೀವಿ. ಎಲ್ಲದನ್ನ ಅರ್ಜುನ್ ರಾಠೋಡ್ ಮುಂದುವಂತ ದಿವಸಗಳಲ್ಲಿ ಬಂಜಾರ ಸಮಾಜಕ್ಕೆ ಇದೆ. ಬಹಳ ಸಂದರ್ಭದಲ್ಲಿ ನಮಗೆ ಹೇಳ್ತಿರ್ತಾರೆ, ಇವತ್ತು ಮಂತ್ರಿಮಂಡಲ ಕೂಡ ಸ್ಥಾನ ಸಿಗ್ಬೇಕಾಗಿತ್ತು ನಮಗೆ, ಇವತ್ತು ಸಹ ಸ್ಪೀಕರ್, ಡೆಪ್ಯೂಟಿ ಸ್ಪೀಕರ್ ಸಿಕ್ಕಿದೆ ಅಂತೇಳಿ ನಾವು ಮುಖ್ಯಮಂತ್ರಿಗಳಿಗೆ ಹೈಕಮಾಂಡ್ ಅಲ್ಲಿ ವಿನಂತಿ ಮಾಡ್ತೀವಿ. ಇವತ್ತು ಸಹ ಬರುವಂತ ದಿವಸಗಳಲ್ಲಿ ಮುಂದಿನ ಇದರಲ್ಲಿ ಬಂಜಾರ ಸಮಾಜಕ್ಕೂ ಪ್ರಾತಿನಿಧ್ಯನ ಕೊಡಬೇಕು ಅಂತ ಅನ್ನೋ ಮಾತಿನಲ್ಲಿ ನಿಮ್ಮ ಪರವಾಗಿ ನಾನು ಕೂಡ ನಿಲ್ತೀನಿ ಅನ್ನೋ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತೇನೆ. ಇವತ್ತು ಜಾಸ್ತಿ ಮಾತನಾಡಕ್ಕೆ ಹೋಗುದಿಲ್ಲ. ನನಗೆ ಬೆಂಗಳೂರಿಗೆ ಹೋಗ್ಬೇಕಾಗಿದ್ರೆ ನಾಳೆ ನಮ್ಮ ಸಿದ್ಧಲಿಂಗ ಮಹಾರಾಜರಿಗೂ ಆಹ್ವಾನ ಇತ್ತದು. ನಾಳೆ ಅಣ್ಣ ಬಸವೇಶ್ವರ ವಿಶ್ವಗುರು ಬಸವೇಶ್ವರವ್ರನ್ನ ನಾವು ಸಾಂಸ್ಕೃತಿಕ ನಾಯಕ ಅಂತ ಮಾಡಿದ್ದೀವಿ. ಅದು ಪ್ರಯುಕ್ತ ಒಂದು ಕಾರ್ಯಕ್ರಮವನ್ನ ಸರ್ಕಾರ ಹಮ್ಕೋಬೇಕು ಬಜೆಟ್ ಪೂರ್ವದಲ್ಲಿ ಅಂತೇಳಿ ನಾವೆಲ್ಲರೂ ಪೂಜೆ ಮಠಾಧೀಶರು ಎಲ್ಲರೂ ಕೂಡ ನಾಳೆ 10 ಗಂಟೆಗೆ ಬರ್ತಾ ಇದ್ದಾರೆ. ಶಾಸಕರು ಅನೇಕರು ಬರ್ತಾ ಇದಾರೆ. ಸಿದ್ಧಲಿಂಗ ಮಹಾರಾಜ ಸ್ವಾಮಿಗಳಿಗೂ ಕೂಡ ಹೇಳಿದ್ರು, ನನಗೂ ಆಹ್ವಾನ ಇತ್ತು ಭಾಲ್ಕಿ ಸ್ವಾಮಿಗಳು ಅಂತೇಳಿ. ಅಲ್ಲಿ ಹೋಗ್ಬೇಕಾಗಿದ್ರಿಂದ ನಾನು ಜಾಸ್ತಿ ಮತ್ತು ಸಹ ಮಾತನಾಡಕ್ ಹೋಗುದಿಲ್ಲ. ಇವತ್ತು ಬಹಳ ಸಂತೋಷದಿಂದ ಇವತ್ತು ಇಲ್ಲಿ ಬಂದು ಭಾಗವಹಿಸಿದ್ದೀನಿ. ನಾನು ಹೇಳಿದೆ ಮಹಾರಾಜರಿಗೆ, ನಮ್ಮೆಲ್ಲರಿಗಿಂತ ಜಾಸ್ತಿ ನೀವು ಇವತ್ತು ಬಂದಿದ್ದಿಲ್ಲ ಅಲ್ಲ, ಯಾರ ಸಲುವಾಗಿ ಅಂದ್ರ ನಮ್ ಬಿಗ್ ಬಾಸ್ ಹನುಮಂತ ಸಲುವಾಗಿ. ಮತ್ತು ನೋಡ್ರಿ ಅದಾಯ್ತಲ್ಲ ಮಂಗಲಿ ಬಾಯಿ ಇವತ್ತೊಂದು ಸಹ ಏನು ಕುಮಾರಿ ಮಂಗಲಿ ಅವರು ಇವತ್ತು ಸಹ ರಾಷ್ಟ್ರಾದ್ಯಂತ ಪ್ರಖ್ಯಾತಿ ಹೊಂದಿದಾರ. ಅವ್ರ ಸಲುವಾಗಿ ವಿಶೇಷವಾಗಿ ತಾವು ಆ ಕಾರ್ಯಕ್ರಮಗಳನ್ನ ಆಲಿಸ್ಬೇಕು, ಆ ಮನೋರಂಜನೆಯನ್ನ ನಾವು ಪಡ್ಕೋಬೇಕು. ಯಾಕಂದ್ರೆ ಅವ್ರಿಬ್ಬರು ನಿಮ್ಮ ಸಮಾಜದ ಇವತ್ತು ಸಹ ಸಾಧಕರು, ಇವತ್ತೊಂದು ಸಹ ನಿಮ್ಮ ಸಮಾಜದ ಒಂದು ಸಾಧಕರು. ಅವರ ಇದಕ್ಕೆ ಕೇಳಲಿಕ್ಕೆ ತಾವು ಬಂದಿದ್ದೀರಿ. ಇವತ್ತು ನಾವೆಲ್ಲರೂ ಕೂಡಿ ಇವತ್ತು ಬಂಜಾರ ಸಮಾಜ ಶೈಕ್ಷಣಿಕವಾಗಿ, ಸಾಮಾಜಿಕವಾಗಿ, ಆರ್ಥಿಕವಾಗಿ, ರಾಜಕೀಯವಾಗಿ ಇವತ್ತು ಸಹ ಅಭಿವೃದ್ಧಿ ಹೊಂದಬೇಕು. ಆ ದಿಶೆಯಲ್ಲಿ ನನ್ನ ಸಂಪೂರ್ಣವಾದಂತ ಬೆಂಬಲವನ್ನ ಹಿಂದನೂ ಕೂಡ ಮಾಡಿದಿರಿ, ಇವತ್ತು ಕೂಡ ಮಾಡ್ತೀರಿ, ಮುಂದೆನೂ ಕೂಡ ನಾನು ಮಾಡ್ತೀನಿ ಅನ್ನೋ ಮಾತನ್ನ ಹೇಳಿ, ಸರ್ಕಾರನೂ ಕೂಡ ತಮ್ಮ ಜೊತೆಗಿದೆ ಅನ್ನೋ ಮಾತನ್ನ ಈ ಸಂದರ್ಭದಲ್ಲಿ ಹೇಳಿ ಬಹಳ ಸಂತೋಷದಿಂದ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದಿರಿ. ಈ ಕಾರ್ಯಕ್ರಮವನ್ನು ಆಯೋಜಿಸಿದಂತ ಎಲ್ಲಾ ಯುವಕರಿಗೂ, ಪ್ರಕಾಶ, ಗೋಪಾಲ್ ಮಹಾರಾಜರು, ಯಾರ್ಯಾರ ಹತ್ರ ಸಹ ಎಲ್ಲರೂ ಇದ್ದೀರಿ, ಎಲ್ಲರಿಗೂ ಕೂಡ, ಮತ್ತು ಚಂದ್ರು ಅವ್ರಿಗೆ, ಆಮೇಲೆ ಆ ಸಾನ್ನಿಧ್ಯವನ್ನು ವಹಿಸಿಕೊಂಡು ಸಿದ್ಧಲಿಂಗ ಮಹಾರಾಜರಿಗೆ, ಎಲ್ಲ ಪೂಜ್ಯ ಶ್ರೀಗಳಿಗೂ ಕೂಡ ಇವತ್ತು ನಾನು ಭಕ್ತಿಪೂರ್ವಕ ನಮನಗಳನ್ನು ಸಲ್ಲಿಸಿ ನನ್ನ ಮಾತಿಗೆ ವಿರಾಮ ಹೇಳ್ತೇನೆ. ದಯವಿಟ್ಟು ನನಗೆ ಅನ್ಯತಾ ಭಾವಿಸಬಾರ್ದು. ನಾನೀಗ ರಾತ್ರಿ ಬೆಳತನ ಬೆಂಗಳೂರಿಗೆ ಹೋಗ್ಬೇಕಾಗಿದ್ರಿಂದ ನಾನು ಅನಿವಾರ್ಯವಾಗಿ ಇವತ್ತೊಂದು ಸಹ ಇಲ್ಲಿ ನಿರ್ಗಮಿಸಬೇಕಾಗ್ತದೆ ಅನ್ನೋ ಮಾತನ್ನ ತಮ್ಮ ಪರವಾನಗಿಯನ್ನು ಪಡ್ಕೊಂಡು ನನ್ನ ಮಾತಿಗೆ ವಿರಾಮ ಹೇಳ್ತೀನಿ. ಜೊತೆಗೆ ಇನ್ನೊಂದು ಪೂಜ್ಯ ಸಿದ್ಧಲಿಂಗ ಮಹಾರಾಜರು ಒಂದು ಹೇಳಿದ, ಇವತ್ತೊಂದು ದಿವಸ ಇಲ್ಲಿ ಅವರು ಅಖಿಲ ಕರ್ನಾಟಕ ಬಂಜಾರ ಧರ್ಮಗುರುಗಳ ಮಹಾಸಭೆಯನ್ನು ಮಾಡಿದ. ಅದಕ್ಕೆ ಇವತ್ತೊಂದು ದಿವಸ ಒಂದು ಜಮೀನನ್ನ ಬೇಕಂತ ಹೇಳಿದವೆ. ಆ ಜಮೀನನ್ನ ನಾನು, ಬಸನಗೌಡ ಪಾಟೀಲ್ ಯತ್ನಾಳ್ ಸುನೀಲ್ ಗೌಡರು 3 ಮಂದಿ ಕೂಡಿ ನಿಮಗೆ ಇಲ್ಲಿ ಬಿಜಾಪುರ ನಗರದಲ್ಲಿ ಆ ಜಮೀನನ್ನ ಇವತ್ತೊಂದು ದಿವಸ ನಾವು ಕೊಡ್ತೀವಿ ಅನ್ನೋ ಮಾತನ್ನ ಕೂಡ ಇವತ್ತೊಂದು ದಿವಸ ಹೇಳಿ ನನ್ನ ಮಾತಿಗೆ ವಿರಾಮ ಹೇಳ್ತೀನಿ. ಜೈ ಸೇವಾಲಾಲ್, ನಮಸ್ಕಾರ.